ವಿಘ್ನೇಶ್ವರ ಸ್ವಾಮಿಗೆ, ಶ್ರೀ ವಿದ್ಯಾಗಣಪತಿ ಮಹಾರಾಜರಿಗೆ, ಭಾರತಿಪುರಕ್ಕೆ, ಭಾರತಿಪುರದ ಸುತ್ತಮುತ್ತಲ ಗ್ರಾಮಕ್ಕೆ ಸ್ವಾಮಿ ಶ್ರೀ ವಿಘ್ನೇಶ್ವರ ಸ್ವಾಮಿಯನ್ನು ನೆನೆಸುತ್ತಾ ಹಾಗೂ ಗ್ರಾಮದ ಎಲ್ಲ ದೇವರುಗಳನ್ನು ನೆನೆಸುತ್ತಾ, ಈ ಸಭೆಯಲ್ಲಿ ಗುರು ಹಿರಿಯರು ಎಲ್ಲ ಸೇರಿ ಒಂದು ವಿಘ್ನೇಶ್ವರನ ದೇವಸ್ಥಾನವನ್ನು ಸೃಷ್ಟಿ ಮಾಡುವುದು ಬಹಳ ಅದ್ಭುತ. ಒಂದು ಗ್ರಾಮದಲ್ಲಿ ಪ್ರಥಮ ಪೂಜೆ ನಡೆಯದೆ ವಿಘ್ನೇಶ್ವರಿಗೆ, ಎರಡನೇದು ಗಂಗೆ ಮಾತೆಗೆ. ಅದ್ರೊಳಗೂ ವಿಘ್ನೇಶ್ವರನ ದೇವಸ್ಥಾನ ಮಾಡೋದು ಅಷ್ಟು ಸುಲಭ ಅಲ್ಲ. ಪೂಜೆ ಪುರಸ್ಕಾರ ಎಲ್ಲ ಚೆನ್ನಾಗಿ ನಡ್ಕೊಂಡು ಹೋದ್ರೆ ಗ್ರಾಮಕ್ಕೆ ಯಶಸ್ಸಾಗುತ್ತೆ. ಮುಂದೊಂದ್ ದಿನ ಈ ಗ್ರಾಮ ತುಂಬಾ ಯಶಸ್ವಿಯಾಗಿ ಬೆಳೀತದೆ ಅಂತ ನನಗೆ ಅನಿಸ್ತೈತೆ. ಖಂಡಿತ ಬೆಳೆದೇ ಬೆಳೀತದೆ. ಆ ವಿಘ್ನೇಶ್ವರ ಸ್ವಾಮಿ ನಮ್ಮ ಭಾರತೀಪುರದ ಮತ್ತು ಭಾರತೀಪುರ ಕೊಪ್ಪಲು ಗ್ರಾಮಕ್ಕೆ ಆಶೀರ್ವಾದವನ್ನು ನೀಡಿ ಎಲ್ಲರನ್ನು ಚೆನ್ನಾಗಿಟ್ಟಿರ್ಬೇಕು ಅಂತ, ಗುರು ಹಿರಿಯರನ್ನು ಹಾಗೂ ಮಕ್ಕಳು ಮತ್ತು ಸುತ್ತಮುತ್ತಲ ಗ್ರಾಮದವರನ್ನು ಚೆನ್ನಾಗಿಟ್ಟಿರ್ಬೇಕು ಅಂತ ವಿಘ್ನೇಶ್ವರನಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ.